ತಮಗೆಲ್ಲರೂ ಗೊತ್ತಿದ್ದಂಗೆ ಗೋವಿನ ಜೋಳದ ಬೆಲೆ ಇಡೀ ತಾಲೂಕಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ರೈತರು ರೋಡಿಗೆ ಹಾಕೊಂಡು ಕೂತೇವೆ. ಯಾಕಂದ್ರೆ ಇವತ್ತು ಮಾರುಕಟ್ಟೆಯಲ್ಲಿ ಗೋವಿನ ಜೋಳಕ್ಕೆ ಸರಿಯಾದ ಬೆಲೆ ಇಲ್ಲ. ಸರ್ಕಾರ ಬೆಂಬಲ ಬೆಲೆಯನ್ನು 2400 ಅಂತೇಳಿ ಘೋಷಣೆ ಮಾಡಿದೆ. ಅದು ಕೂಡ ಈ ಒಂದು ವರ್ಷದ ಹಿಂದೆ ಘೋಷಣೆ ಮಾಡಿರುವಂಥ ಬೆಲೆ. ಇವತ್ತು ನಾವೆಲ್ಲ ರೈತರು ಇವತ್ತು ಸೇರಿ ಸರ್ಕಾರಕ್ಕೆ ಒತ್ತಾಯಪಡಿಸಬೇಕಾಗಿದೆ, ಗೋವಿನ ಜೋಳಕ್ಕೆ 3000 ರೂಪಾಯಿದ ಬೆಂಬಲ ಬೆಲೆಯೊಳಗೆ ಖರೀದಿ ಮಾಡಬೇಕು ಅಂತೇಳಿ. ಕೂಡಲೇ ಆ ಬೆಂಬಲ ಬೆಲೆಯೊಳಗೆ ಖರೀದಿ ಕೇಂದ್ರವನ್ನು ಇದೇ ಬರ್ತಕ್ಕಂಥ 21ನೇ ತಾರೀಕಿನ ಒಳಗಾಗಿ, 21 ತಾರೀಕಿನ ಒಳಗಾಗಿನ ತಾವು ಇದನ್ನು ತೀವ್ರಗತಿಯೊಳಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ತೆರಿಬೇಕಂತೇಳಿ, ರಾಜ್ಯವ್ಯಾಪಿ ತೆರಿಬೇಕಂತ ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇವೆ. ತಾವೇನಾದರೂ ವಿಳಂಬ ಧೋರಣೆ ಮಾಡಿದ್ರೆ, ಇದರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಾದ್ರೆ 21ನೇ ತಾರೀಕಿನಿಂದ ಈ ಬಂಡಾಯದ ರೈತ ಬಂಡಾಯದ ನಾಡು ನವಲಗುಂದದ ಮೂಲಕ ನಿರಂತರವಾದಂಥ ಧರಣಿ ಹಾಗೂ ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಬೇಕಂತೇಳಿ ನಿರ್ಧಾರ ಮಾಡಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಖರೀದಿ ಕೇಂದ್ರವನ್ನು ತೆರೆಯುವುದಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದಿಂದ ಈಗಾಗಲೇ ಒಂದು ಆದೇಶದ ಪ್ರತಿಯನ್ನು ಕೂಡ ನಿರ್ದೇಶನವನ್ನು ಕೊಟ್ಟಿದ್ದರು. ರಾಜ್ಯ ಸರ್ಕಾರ ಖರೀದಿ ಪ್ರಾರಂಭಿಸುವಲ್ಲಿ ವಿಳಂಬ ಮಾಡ್ತಾ ಇದೆ, ಅದನ್ನು ಮಾಡಬಾರ್ದು. ಇವತ್ತು ಈ ನವಲಗುಂದದ ತಹಸೀಲ್ದಾರ್ ಅವರ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯಪಡಿಸ್ತೇವೆ, ಕೂಡಲೇ ಗೋವಿನ ಜೋಳಕ್ಕೆ ಒಂದು ತಾವು ಹೆಚ್ಚುವರಿ ಧನ ಸಹಾಯವನ್ನು ನೀಡಿ ಆದರೂ 3000 ರೂಪಾಯಿ ಕ್ವಿಂಟಲಿಗೆ 3000 ರೂಪಾಯಿ ದರದಲ್ಲಿ ಗೋವಿನ ಜೋಳವನ್ನು ಖರೀದಿ ಮಾಡ್ಬೇಕಂತೇಳಿ ಇವತ್ತು ನಾವು ಒತ್ತಾಯಪಡಿಸ್ತಾ ಮಾನ್ಯ ತಹಸೀಲ್ದಾರ್ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇವತ್ತು ಈ ಮನವಿಯನ್ನು ಕೊಡುವಂಥದ್ದಿದೆ. ಅದಕ್ಕೆ ಎಲ್ಲ ರೈತ ಮುಖಂಡರು ಜುಲೈ 21ರೊಳಗೆ ಈ ರಾಜ್ಯದೊಳಗೆ ಗೋವಿನ ಜೋಳದ ಬೆಂಬಲ ಬೆಲೆ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿದ್ರಂದ್ರೆ ನಾವೆಲ್ಲ ಸಂಪೂರ್ಣವಾಗಿ ಸರ್ಕಾರಗಳನ್ನು ಸ್ವಾಗತ ಮಾಡೋಣ. ಅದು ಆಗದೇ ಇದ್ದಾಗ 21ಕ್ಕೆ ಈ ತಾಲೂಕಿನ ಮೂಲಕ ಸಂಪೂರ್ಣವಾಗಿ ನಿರಂತರ ಧರಣಿಯನ್ನು ಹಮ್ಮಿಕೊಳ್ಳಲಾಗ್ತದೆ. ಎಲ್ಲ ರೈತರು ಕೂಡ ಇದರಲ್ಲಿ ಭಾಗವಹಿಸಿ ಹೋರಾಟದ ಮೂಲಕ ನಮಗೆ ನ್ಯಾಯವನ್ನು ಪಡ್ಕೊಳ್ಳೋಕೆ ಮುಂದಾಗಬೇಕಂತೇಳಿ ತಮ್ಮಲ್ಲಿನೂ ಕೂಡ ರೈತ ಮುಖಂಡರಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಕೇಂದ್ರ ಸರ್ಕಾರದ ಒಂದು ನಿರ್ದೇಶನವನ್ನು ತಾವು ನೋಡಿರ್ಬೋದು ಅಂತ ಅನ್ಸುತ್ತೆ, ನೋಡಿರ್ಬೋದು. ಈಗಾಗಲೇ 12ನೇ ತಾರೀಕಿಗೆ ಕೊಟ್ಟಿರ್ತಕ್ಕಂಥದ್ದು ನಾವು MP ಅವ್ರ ಮೂಲಕ ಇದನ್ನು ನಿನ್ನೆ ಪಡ್ಕೊಂಡಿವಿ. ಮೊನ್ನೆ ಅವರಿಗೆ ಒಂದು 15 ದಿವಸದಿಂದ ಪತ್ರ ಬರೆದಿದ್ವಿ, ಭೇಟಿಯಾಗಿದ್ವಿ. ಎಲ್ಲ ಅದರ ಪ್ರಕಾರ ಈ ಒಂದು ಕ್ರಮ ತಗೊಂಡ ಕೂಡಲೇ ರಾಜ್ಯ ಸರ್ಕಾರ ಖರೀದಿ ಕೇಂದ್ರಗಳನ್ನು ತೆರಿಬೇಕು ಸರ್. ಯಾಕಂದರೆ ಇಲ್ಲಿ ನಿರ್ಲಕ್ಷ್ಯ ಮಾಡೋದಿಲ್ಲ. ಇವತ್ತು ತಹಸೀಲ್ದಾರ್ ಇರ್ಬೇಕಾಯ್ತು, ನಾವು ಅವ್ರಿಗೆ ಹೇಳಲಾರ್ದೆ ಎಲ್ಲೇ ಬೇರೆ ಮೀಟಿಂಗ್ ತಾವು ಹೇಳಿರಿ. ನಿಮ್ಮ ಮೂಲಕ ಇವತ್ತು ರಾಜ್ಯ ಸರ್ಕಾರ ಕೂಡಲೇ ತುರ್ತಾಗಿ ಮುಟ್ಟಿಸ್ಬೇಕು ಸರ್. ತುರ್ತಾಗಿ ನಮ್ಮ ಬೇಡಿಕೆ ಏನೈತಿ ಅದನ್ನು ತುರ್ತಾಗಿ ಕಳಿಸಿ ನಮಗೆ ರಿಪ್ಲೈ ಮಾಡಿರಿ. ನಾವು 21ನೇ ತಾರೀಕಿನೊಳಗೆ ಪ್ರಾರಂಭ ಆಗಿಲ್ಲ ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಸರ್ಕಲ್ಲಿಗೆ ರಸ್ತೆ ಮೇಲೇನ ನಿರಂತರ ಧರಣಿ ಉಪವಾಸ ಸತ್ಯಾಗ್ರಹ ಅದನ್ನು ಮಾಡುವಂಥದಕ್ಕೆ ನಾವು ಎಲ್ಲರೂ ಕೂಡಿ ಇವತ್ತು ನಿರ್ಧಾರ ಮಾಡೀವಿ. ಇದನ್ನು ಗಮನಕ್ಕೆ ತೊಗೊಂಡ್ಬರ್ಬೇಕು. ಈ ಮನವಿ ಸ್ವೀಕಾರ ಬರ್ರಿ ಬರ್ರಿ.
ಇವತ್ತು ಎಲ್ಲ ತಾಲೂಕಿನ ತಹಸೀಲ್ದಾರ್ಸು RO meeting ಧಾರವಾಡದಾಗ ಅದಾರ ರೀ.
ಹಾಂ,
ಹೀಗಾಗಿ ಎಲ್ಲ ತಹಸೀಲ್ದಾರ್ ಸಿಗಂಗಿಲ್ಲ.
ಇಲ್ಲ, ಆಧಾರ್ ಕಾರ್ಡ್ ಬೇಕೇನು ಅವ್ರಿಗೆ? ಹೋಲಿ ಯಾರ ಕಡೆ ಇದ್ದಿದ್ದು ಅಡ್ರೆಸ್.